ಬೇಡ, ಇಟ್ಕೊಳ್ಳಿ ಸರ್, ಪರವಾಗಿಲ್ಲ, ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್.
ಯಾಕೆ ಯಾಕೆ ಬೇಡ? ಯಾಕೆ ಬೇಡ ದುಡ್ಡು?
ಸರ್,
ನಿನ್ ಗಾಡಿಗೆ ಪೆಟ್ರೋಲ್ ಹಾಕ್ಸಿದ್ನಾ? ಇಲ್ಲ ನಿನ್ ಹೆಂಡತಿ ಮಕ್ಕಳಿಗೆ ಊಟ ಹಾಕ್ಸಿದ್ನಾ? ಯಾಕೆ ಬೇಡ ದುಡ್ಡು? ಈ ಕಾಕ ಹಿಡಿಯೋ ಕೆಲ್ಸನ ಬಿಡಿ, ಮೊದಲು ನಿಮ್ ಹಕ್ಕನ್ನು ನೀವು ಕೇಳೋ ಧೈರ್ಯ ತಗೊಳ್ಳಿ. ತಗೋ, ಹೋಗು ಹೋಗು, ಹೋಗೋ ಹೋಗು, ಹತ್ತೋ ಹೋಗೋ.
ಅಜಯ್, ಏನು ಅಪ್ಸೆಟ್ ಆದಾಗಿದೆ, ಏನಾಯ್ತು?
ಸತ್ಯ ಹೇಳ್ಬಾರ್ದು. ಈ ದೇಶದಲ್ಲಿ ಯಾರಿಗೂ ಇರೋದನ್ನ ಇದ್ದಂಗ್ ಮಾತ್ರ ಹೇಳ್ಬಾರ್ದು. ಹೇಳ್ಬಿಟ್ರೆ ಇಲ್ದೇ ಇರೋ ಸ್ವಾಭಿಮಾನ ಉಕ್ಕಿ ಬಂದ್ಬಿಡುತ್ತೆ. ಬೇಡ ಸರ್, ದ್ವಂದ್ವಗಳನ್ನ ಇಟ್ಕೋಬೇಡಿ. ಪರಿಸ್ಥಿತಿನ ಸರಿಯಾಗಿ ಅರ್ಥ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ದೆ ತಪ್ಪಾಗೋಯ್ತು. ನಡು ಬೀದಿಲಿ ಕಾರ್ನಿಂದ ಕೆಳಗೆಲ್ಸಿ ಹೊರಟೋದ ಆ ಕಮಿಷನರ್.
ಹೋಗ್ಲಿ ಬಿಡು, ಸೀನಿಯರ್ ಆಫೀಸರ್ ತಾನೆ, ಅವ್ರಿಗೂ ಒತ್ತಡ ಜಾಸ್ತಿ ಇರ್ತಲ್ವಾ?
ಹಾ, ನಿಮಗೂ ಅವ್ರಿಗೂ ಏನು ವ್ಯತ್ಯಾಸವೇ ಇಲ್ಲ ಬಿಡಿ.
ಹಾಗಲ್ಲ ಕಣೋ.
ಇನ್ ಹೇಗೆ ಹೇಗೆ ಅಲ್ಲ, ನೀವು ಒಬ್ಬ ಕಾಲೇಜ್ ಪ್ರೊಫೆಸರ್, ನಿಮಗೆ ನಿಮ್ಮದೇ ಆದಂತ ಒಂದು ನಿರ್ದಿಷ್ಟ ಗುರಿ ಇರುತ್ತೆ, ಕರ್ತವ್ಯ ಪ್ರಜ್ಞೆ ಇರುತ್ತೆ, ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ನಡಿಬೇಕು ಅನ್ನೋ ಕಳಕಳಿ ಇರುತ್ತೆ. ಹಾಗಿರಬೇಕಾದ್ರೆ ನಿಮ್ಮ ಪ್ರಿನ್ಸಿಪಾಲ್ ದ್ವಂದ್ವ ನೀತಿ ಅನುಸರಿಸಿದ್ರೆ ಅದನ್ನ ನೋಡಿ ನೀವು ಸುಮ್ಮನೆ ಇರ್ತೀರಾ? ಇಲ್ಲ ನೀವು ಮಾಡಿದ್ದೆ ಸರಿ ಅಂತ ನಿಮ್ಮ ಪ್ರಿನ್ಸಿಪಾಲ್ಗೆ ಹ್ಯಾಟ್ಸ್ ಆಫ್ ಹೇಳ್ತೀರಾ? ಹೇಳಿ ಸರ್, ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ ಹೇಳಿ?
ಜೈ, ನಿನ್ನ ಸಂಕಟ ನನಗೆ ಅರ್ಥ ಆಗತ್ತೋ, ಆದ್ರೆ ನೀನ್ ಅನ್ಕೊಂಡ ಹಾಗೆ ಈ ದೇಶದಲ್ಲಿ ಯಾವುದು ಸಾಧ್ಯ ಆಗಲ್ಲ.
ಹೀಗೆ ಎಲ್ರೂ ಆಗಲ್ಲ ಆಗಲ್ಲ ಅಂತ ಆದರ್ಶಗಳನ್ನ ಗಾಳಿಗೆ ತೂರಿ ಪರಿಸ್ಥಿತಿ ಜೊತೆಲಿ ರಾಜಿ ಮಾಡ್ಕೋತಾ ಹೋದ್ರೆ ಈ ದೇಶ ಯಾವತ್ತೂ ಉದ್ಧಾರ ಆಗೋಲ್ಲ.
ರಾಜಕೀಯವಾಗಿ ನಾವು ಮುಂದೆ ಬರಬೇಕು ಅಂದ್ರೆ ಧೈರ್ಯವಾಗಿ ಮುಂದೆ ನಿಂತ್ಕೋಬೇಕು. ಯಾವುದೇ ಕಾರಣಕ್ಕೂ ಮೂಲೆಯಲ್ಲಿ ಕುಂತಿದ್ರು ನಿಂತಿದ್ರು ನಮ್ಮ ಅಪ್ಪನಾಣೆ ಮುಂದೆ ಬರಲ್ಲ. ದಿನ ಬೆಳಗಾದ್ರೆ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಿರ್ಬೇಕು, ಹೋರಾಟ ಮಾಡ್ತಿರ್ಬೇಕು. ಆಗ ಟಿವಿಲಿ ಪೇಪರಲ್ಲಿ ನಮ್ ಫೋಟೋ ದೊಡ್ಡದಾಗಿ ಬರುತ್ತೆ.
ಅದಕ್ಕೆ ನಾವ್ ಏನ್ ಮಾಡ್ಬೇಕು ಹೇಳ್ರಣ?
ರ್ಯಾಲಿ ದಿವಸ ನೀವು ಮುಂಚೂಣಿ ಒಳಗಿರ್ಬೇಕು, ಜೋರಾಗಿ ಜೈಕಾರ ಹಾಕೊಂಡ್ಬಿಟ್ಟು ಬನ್ನಿ. ಟಿವಿಯವರು ಪ್ರೆಸ್ನವರು ಇನ್ನೇನ್ ಕ್ಲೋಸ್ ಅಪ್ ನಲ್ಲಿ ಫೋಟೋ ತೆಗಿತಾರೆ ಅನ್ನುವಾಗ ಸೀಮೆಣ್ಣೆ ಕ್ಯಾನ್ ತಗೊಂಡು ಮೈ ಮೇಲೆ ಸುರ್ಕೊಂಬಿಡಿ. ನಾವು ಸುಟ್ಕೊಂಡು ಸತ್ತೋಗ್ತೀವಿ, ನಾವು ಸುಟ್ಕೊಂಡು ಸತ್ತೋಗ್ತೀವಿ ಎನ್ನಿ.
ಅಣ್ಣ, ಸೀಮೆಣ್ಣ ಸುರ್ಕೊಂಡಾಗ ನಿಜವಾಗ್ಲೂ ಬೆಂಕಿ ಹತ್ಕೊಂಡ್ಬಿಟ್ರ?
ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂದ್ರೆ ಒಂದ್ ಗುಂಡಿಗೆ ಇದಿರ್ಬೇಕು, ಇಲ್ಲ ತಲೆ ಇರ್ಬೇಕು. ಎರಡೂ ಇಲ್ದಲೇ ಇರೋ ನಿಮ್ಮಂತ ಎಳೆ ನಿಂಬೆಕಾಯಿ ಕಟ್ಕೊಂಡು ನಾನೇನೇ ಮಾಡ್ಲಿ? ಸೀಮೆಣ್ಣೆ ಸುರ್ಕೊಂಡಿದ್ದ ತಕ್ಷಣನೇ ಏನ್ ಬೆಂಕಿ ಹಚ್ಬಿಡ್ತಾರಾ? ಸುತ್ತ ನಮ್ ಜನ ತಾನೇ ಇರ್ತಾರೆ. ಒಂದ್ಸಾರಿ ಸುರ್ಕೊಂಡ್ ನೋಡಿ, ಆಮೇಲೆ ಅದ್ರ ಮಜಾನ.
ಆಯ್ತು ಬಿಡ್ರಣ, ಸೀಮೆಣ್ಣೆ ಏನು ಪೆಟ್ರೋಲ್ ಸುರ್ಕೋತೀವಿ.
ಏನು ಗ್ರಹಚಾರನೋ, ಪ್ರಮಾಣ ವಚನ ಸ್ವೀಕರಿಸಿದ ದಿನದಿಂದ ಒಂದಿಲ್ಲೊಂದು ಸರ್ಪ ಸುತ್ತಿನ ಹಾಗೆ ಸುತ್ಕೋತಾನೆ ಇದೆ.
ವಿರೋಧ ಪಕ್ಷದವರು ನಿಮ್ಮ ಹೆಸರಿಗೆ ಮಸಿ ಬಳಿಬೇಕು ಅಂತ ತುಂಬಾ ಹುನ್ನಾರ ಮಾಡ್ತಿದ್ದಾರೆ ಸರ್.
ನಡೀಲಿ, ಯಾರ್ಯಾರು ಏನೇನು ಮಾಡ್ತಾರೋ ನೋಡ್ತೀನಿ. ಹೇಳಿರ್ಬೇಕಲ್ಲ ಗೃಹ ಮಂತ್ರಿಗಳು, ಎಲ್ಲ ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚುವರಿ ಪೊಲೀಸ್ ಫೋರ್ಸನ್ನು ಹಾಕಿ, ಎಲ್ಲೂ ದೊಂಬಿ ಗಲಾಟೆ, ಬೆಂಕಿ ಹಚ್ಚೋದು, ಸಾರ್ವಜನಿಕರ ಆಸ್ತಿ ಪಾಸ್ತಿ ನಾಶ ಮಾಡುವಂತಹ ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು. ರೌಡಿಗಳು, ಕಿಡಿಗೇಡಿಗಳು, ಸಮಯ ಸಾಧಕರು ಈ ಅವಕಾಶದ ದುರುಪಯೋಗ ಪಡಿಸಿಕೊಳ್ಳದಂತೆ ಮುನ್ನೆಚ್ಚರಿಕೆ ವಹಿಸಿ. ಅಗತ್ಯವಿದ್ರೆ ಮೊದಲೇ ಅವರನ್ನು ಒಳಗಡೆ ಹಾಕಿ. ಎಲ್ಲಕ್ಕಿಂತ ಮುಖ್ಯ, ಕಣ್ಣಲ್ಲಿ ಕಣ್ಣಿಟ್ಟು ನೀವು ಸ್ವತಃ ನಿಂತು ಸೂಪರ್ವೈಸ್ ಮಾಡಬೇಕು.
Yes sir.
If anything goes wrong, I hold you responsible.
Yes sir.
ನಮ್ಮ ಡಿಪಾರ್ಟ್ಮೆಂಟ್ಗೆ ಗೌರ್ಮೆಂಟ್ ಕಡೆಯಿಂದ ತುಂಬಾ ಒತ್ತಡ ಇದೆ. CM ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ನಿಮ್ಮ ನಿಮ್ಮ ಕೆಲಸಗಳಲ್ಲಿ ಯಾವ ತರದ ಲೂಪ್ ಹೋಲ್ಸು ಇರಬಾರ್ದು. ನಿಮ್ಮ ಕೆಲಸಗಳನ್ನ ನೀವು ತುಂಬಾ ಜವಾಬ್ದಾರಿಯಿಂದ ನಿರ್ವಹಿಸಬೇಕು. ನಿಮ್ಮಲ್ಲಿ ಕೆಲವು ಆಫೀಸರ್ಸು ಮಾಡೋ ಕೆಲಸ ಬಿಟ್ಟು ತುಂಬಾ ಕೇರ್ಲೆಸ್ ಆಗಿದ್ದೀರಾ ಅನ್ನೋ ವಿಚಾರ ನನ್ನ ನಾಲೆಡ್ಜಿಗೆ ಬಂದಿದೆ. ಬೆಕ್ಕಿನ ತರ ಕಣ್ಮುಚ್ಕೊಂಡು ಹಾಲು ಕುಡಿಯೋ ಕೆಲಸ ಮಾಡಕ್ ಹೋಗ್ಬೇಡಿ, ಸಮಸ್ಯೆಗೆ ಸಿಕ್ಕಾಕೊಂತೀರಾ. ಈಗಾಗಲೇ ಡಿಪಾರ್ಟ್ಮೆಂಟ್ ಬಗ್ಗೆ ಜನರಿಗೆ ಗೌರವ ಕಡಿಮೆ ಆಗಿದೆ ಅನ್ನೋದು ಜ್ಞಾಪಕದಲ್ಲಿರಲಿ. ರೀ ರಾಮೇಗೌಡ್ರೆ ಕೇಳಿಸ್ತಾ ಇದೆಯಾ?
ಸರ್, ಕೇಳಿಸ್ತಾ ಇದೆ ಸರ್.
ಬರೀ ಕೇಳಿಸಿದ್ರೆ ಸಾಲದು, ಕೇರ್ಫುಲ್ ಆಗಿರಿ.
Yes sir.
ರೀ ಪ್ರಹ್ಲಾದ್ ಅವ್ರೆ ನೀವು ಅಲರ್ಟ್ ಆಗಿರಿ.
ಸರ್,
ನೀವು ಹೋಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅನ್ನೋದು ನನಗೆ ಗೊತ್ತಿದೆ, ಹುಷಾರಾಗಿರಿ.
Yes sir.
Tomorrow is not any individual responsibility. It is totally collective responsibility of all of us. Is that clear?
Yes sir.
ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು, ನ್ಯಾಯ ಬೇಕು. ಬಿಡಿ ಸರ್.
Sir, sir, thank you sir. Fire!
ರೀ ಯಜಮಾನ್ರೆ, ಯಾರು ನೀವು?
ಸರ್, ನಂದು ಮಳವಳ್ಳಿ ಸರ್. ನನ್ನ ಮಗಳು ಇದೇ ಊರಲ್ಲಿ ಕೆಲಸ ಮಾಡ್ಕೊಂಡು ಹಾಸ್ಟೆಲ್ ಇದ್ದಾಳೆ ಸರ್.
ಯಾವ ಹಾಸ್ಟ್ಲು?
ಅಡ್ರೆಸ್ ಇದ್ರಲ್ಲಿದೆ ನೋಡಿ ಸರ್.
ಇದು ಭಾಳ ದೂರ ಇದೆ ಅಲ್ರಿ,
ಹೌದಾ? ಏನ್ ಮಾಡೋದು?
ಇಷ್ಟೊತ್ತು ಹೆಂಗೆ ಹೋಗ್ತೀರಾ ನೀವು?
ಏನ್
ಸರ್, ವುಮೆನ್ಸ್ ಹಾಸ್ಟೆಲ್ ಹೋಗ್ಬೇಕಂತ sir.
ಹ್ಮ್, ಯಾವ hostel?
Vasundhara working women's hostel sir.
ಗಾಡಿ ಹತ್ತಿ.
ಹತ್ತೆ ಯಜಮಾನ್ರೆ.
ಯಾವ ಊರಿ ನಿಮ್ದು?
ಮಳವಳ್ಳಿ ಪಕ್ಕದಲ್ಲಿ ಬನ್ನೂರು ಸ್ವಾಮಿ. ಇಲ್ಲೇ.
ಇವತ್ತೇ ಯಾಕೆ ಬಂದ್ರಿ? ಬ್ಯಾಂಗ್ಳೂರಲ್ಲಿ ಕರ್ಫ್ಯೂ ಇದೆ ಅಂತ ಪೇಪರಲ್ಲಿ ಬಂದಿತ್ತಲ್ಲ, ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ಲ ಸ್ವಾಮಿ, ಬಂದ್ಬಿಟ್ಟೆ ಸ್ವಾಮಿ.
ಅಲ್ಲಿ ರೈಟ್ ತಗೋ. ಬಂದಾಯ್ತು. ನಾಗೇಂದ್ರ, ಅವ್ರ ಮಗಳು ಇಲ್ಲಿದ್ದಾಳಂತೆ, ಒಳಗೆ ಕರ್ಕೊಂಡು ಹೋಗಿ.
Yes sir. ಒಳಗಡೆ ಒಂದು ಡೆಡ್ ಬಾಡಿ ಇದೆ ಸರ್. ಒಳಗಡೆ ಡೆಡ್ ಬಾಡಿ ಇದೆ.
ಡೆಡ್.
ಸಾಹೇಬ್ರೆ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ಹೇಗಾಯ್ತು?
ನಿನ್ನೆ ರ್ಯಾಲಿ ಗಲಾಟೆಯಲ್ಲಿ ಗೂಂಡಾಗಳು ಒಳಗಡೆ ನುಗ್ಗಿ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ ಸರ್.
ಮಗಳೇ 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 ಮಗಳು ಸರ್, ನನ್ನ ಮಗಳು ಸರ್, ನನ್ನ ಮಗಳು ಸರ್, ನನ್ನ ಸಂಸಾರನ ಸಾಕ್ತಿದ್ ಮಗಳು ಸರ್, ಮಗಳು ಸರ್. ನನ್ ಬಿಟ್ಟು ಹೊಟ್ಟೋದಿಲ್ಲಮ್ಮ ನೀನು ಸರ್. ನನ್ನ ಮಗಳಿಗೆ ಏನಾಯ್ತು ಸರ್? ನನ್ನ ಮಗಳಿಗೆ ಏನಾಯ್ತು ಸರ್? ಅಮ್ಮ, ಯಾರು ಸರ್, ಏನ್ ಸರ್ ಮಾಡೋದು ನನ್ನ ಮಗಳಿಗೆ? ನಿನ್ ಬಿಟ್ಟು ನಾನು ಆಗಿಲ್ಲಮ್ಮ. ಅಯ್ಯೋ ದೇವ್ರೇ, ಅಮ್ಮ ಅಮ್ಮ ಸರ್, ಸರ್ ನನ್ನ ಮಗಳು ಸರ್.
ಬಡ್ಕೊಂಡೆ ಬಡ್ಕೊಂಡೆ ನಾನು. ಸರಿಯಾಗಿ ಬಂದೋಬಸ್ತ್ ಮಾಡಿ ಮಾಡಿ ಅಂತ ಒಂದು ರ್ಯಾಲಿನ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ ಅಂದ್ಮೇಲೆ ಯಾಕೆ ಇರ್ಬೇಕು ನೀವು? ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಂತ ನಂಬಿ ಸೀನಿಯಾರಿಟಿ ಇಲ್ಲದೆ ಇದ್ರು ನಿಮ್ಮನ್ನು ಕಮಿಷನರ್ ಮಾಡಿದೆ. You have failed me totally. ಒಬ್ಬ ಮುಖ್ಯಮಂತ್ರಿಗೆ ಪೊಲೀಸ್ ಸಹಕಾರ ಮುಖ್ಯ, ಅದೇ ಇಲ್ಲ ಅಂದ್ಮೇಲೆ ಏನ್ ಮಾಡ್ಲಿ ನಾನು?
ಸರ್, ನಮ್ಮ ಡಿಪಾರ್ಟ್ಮೆಂಟು ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದೆ ಸರ್.
ಹಾಗಾದ್ರೆ ರ್ಯಾಲಿ ನಡೆದ ದಿವಸ ಆ ಮಟ್ಟದ ದೊಂಬಿ, ಗಲಭೆ, ಸಾವು ನೋವು ಹೇಗ್ರಿ ಆಯ್ತು? ಯಾಕ್ರಿ ಆಯ್ತು? ನಾಳೆ ಸರ್ವ ಪಕ್ಷಗಳ ಸಭೆ ಕರೀತಾರೆ, ಅಲ್ಲಿ ನನ್ನ ರಾಜೀನಾಮೆ ಕೇಳ್ತಾರೆ. ಕೊಡೋ ಹಾಗಿಲ್ಲ, ಬಿಡೋ ಹಾಗಿಲ್ಲ. ಕೊಟ್ರೆ ಮತ್ತೆ ಇಲೆಕ್ಷನ್, ಮತ್ತೆ ನೂರಾರು ಕೋಟಿ ವೆಚ್ಚ. ಕೊಡದೆ ಹೋದ್ರೆ ದಿನ ಬೆಳಗಾದ್ರೆ ವಿರೋಧ ಪಕ್ಷದ ಮುಖ ನಾನ್ ನೋಡ್ಬೇಕು. ಯಾವ ಹಣೆ ಬರಹ ಇದು? ನಿಮ್ಮ ವೈಫಲ್ಯವನ್ನ ನನ್ನ ನೆತ್ತಿ ಮೇಲೆ ಹೊತ್ಕೊಂಡು ನಾನ್ ತಿರ್ಗಬೇಕೇನೋ?
ಸರ್, ಈ ಕಮಿಷನರ್ನೇ ಟ್ರಾನ್ಸ್ಫರ್ ಮಾಡ್ಬಿಟ್ರೆ?
ತೂತು ಎಲ್ಲಾಗಿದೆ ಅನ್ನೋದನ್ನು ಕಂಡುಹಿಡಿದು ಅದನ್ನು ಮುಚ್ಚಬೇಕೆ ಹೊರತು ಇನ್ನೊಂದು ತೂತನ್ನು ಮಾಡೋದಲ್ಲ.
ನಿಮ್ಮ ಸರ್ಕಾರ.